Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ದಿನ ನಾನು ನಮ್ಮ ವಿಡಿಯೋದೊಳಗೆ ನಮ್ಮೂರಲ್ಲಿ ನಡೆಯುವಂಥ ಜಾತ್ರೆ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಅನ್ಕೊಂಡೇನ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ನಮ್ಮೂರಲ್ಲಿ ಜಾತ್ರೆ ಯಾವ ಥರ ಇರ್ತದ ಅಂತ ಹೇಳಿ ತೋರಿಸ್ತೇನಂತ. ಫ್ರೆಂಡ್ಸ್, ಇದು ನೋಡ್ರಿ ನಮ್ಮ ಊರಾಗಿರುವಂತಹ ಅಡವಿ ಸಿದ್ದೇಶ್ವರ ಮಠ ಅಂತ ಹೇಳಿ. ಇದು ಸುತ್ತಮುತ್ತ ಊರಿಗೆ ಭಾಳಷ್ಟು ದೊಡ್ಡ ಮಠ ಮತ್ತು ದೊಡ್ಡ ಊರಂತನ ಹೇಳ್ಬೋದು. ಈ ಒಂದು ಜಾತ್ರೆ ಪ್ರತಿ ವರ್ಷನೂ ಭಾಳಷ್ಟು ವಿಜೃಂಭಣೆಯಿಂದನ ನಡೀತದ. ಈ ವರ್ಷ ಅಂತೂ ಇನ್ನೂ ಅದ್ಧೂರಿಯಾಗಿನ ನಡೀತದ. ನಿಮ್ಗೆ ತೋರಿಸ್ತೇನೆ ನಾನು ಹೇಗೆಲ್ಲ ಅದ ಅಂಥೇಳಿ. ಮತ್ತು ಇಲ್ಲಿ ನೋಡ್ಬೋದು ನೀವು ಮಠ ಎಷ್ಟು ಚಂದ ಕಾಣತೈತಿ. ಇದು ರಾತ್ರಿ ವೇಳೆ ಇನ್ನೂ ಚಂದ ಕಾಣಿಸ್ತದ. ಅದು ಕೂಡ ನಿಮ್ಗೆ ತೋರಿಸ್ತೇನೆ ನಾನು ಯಾವ ಥರ ಕಾಣಿಸ್ತದ ರಾತ್ರಿ ಅಂತ ಹೇಳಿ. ಇಲ್ಲಿ ನೋಡ್ಬೋದ ಇಷ್ಟೊಂದು ಜನ ಯಾಕೆ ಸೇರಿದಾರೆ ಅಂತ ಅನ್ಕೊಳತ್ತಿರ್ಬೋದು ನೀವು. ಯಾಕಪ್ಪ ಅಂತಂದ್ರೆ ಇಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ ನೋಡ್ರಿ. ಪ್ರತಿ ವರ್ಷನೂ ಈ ಊರಿನ ಜಾತ್ರೆ ನಡಿಬೇಕಾದ್ರೆ ಜಾತ್ರೆ ನಡೆಯೋಕ್ಕಿಂತ ಹಿಂದಿನ ಒಂದಿನ ಮತ್ತು ಜಾತ್ರೆ ದಿನ ಎರಡು ದಿನ ಇಲ್ಲಿ ಅದ್ಧೂರಿಯಾಗಿ ಕುಸ್ತಿ ಪಂದ್ಯಾವಳಿಯನ್ನು ನಡೆಸ್ಕೊಡ್ತಾರೆ. ಸುತ್ತಮುತ್ತ ಊರಿನವರು ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರ್ತಾರೆ ಕುಸ್ತಿ ಆಡಕ್ಕಂಥೇಳಿ. ಸೊ ಕುಸ್ತಿ ಆಡಿ ಬಹುಮಾನನ ಗೆದ್ಕೊಂಡು ಹೋಗಿರ್ತಾರೆ. ಸೊ ನೋಡ್ಬೋದ ಎಷ್ಟೊಂದು ಜನ ಸೇರಿದ್ದಾರೆ ಮತ್ತು ಎಷ್ಟು ಚಂದ ಕುಸ್ತಿ ಆಡ್ತಾರೆ ಅಂತಂದ್ರೆ ನೀವು ನೋಡಿದ್ರೆ ನಿಮ್ಗೆ ಮೈಯೆಲ್ಲ ಜುಮ್ ಅನಿಸ್ತದ. ಕುಸ್ತಿ ಎರಡು ದಿನ ಮಾತ್ರ ನಡೀತದ ನೋಡ್ರಿ, ಆದ್ರೆ ಜಾತ್ರೆ ಫುಲ್ ಎಂಟು ದಿನ ಪೂರ್ತಿಯಾಗಿ ನಡೀತದ. ಕುಸ್ತಿ ಆಡ್ಬೇಕಾದ್ರೆ ಇಷ್ಟೊಂದು ಜನ ಕಾಣಕತ್ತಾರ. ಇನ್ನು ಜಾತ್ರೆ ಹೆಂಗಿರ್ಬೇಕು ಕಲ್ಪನೆ ಕೂಡ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಅಷ್ಟೊಂದು ಜನ ಸೇರಿರ್ತಾರೆ ನೋಡ್ರಿ. ಮುಂದೆ ಅದನ್ನು ಕೂಡ ತೋರಿಸ್ತೇನೆ ನಾನು ನಿಮ್ಗೆ. ಫ್ರೆಂಡ್ಸ್, ಇದು ನೋಡ್ರಿ ಅಂಕಲ್ಗಿ ಅಡವಿ ಸಿದ್ದೇಶ್ವರ ಮಠದ ಒಂದು ತೇರು. ಸಂಜೆ ವೇಳೆ ತೊಗೊಂಡು ಬರ್ತಾರ ತೇರನ್ನ ಹೊರಗಡೆ. ಇದು ಪೇಟೆ ಕಡೆ ಹೋಗ್ತಾ ಇದೆ ನೋಡ್ರಿ. ನೋಡ್ಬೋದು ಎಷ್ಟೊಂದು ಜನ ಸೇರಿದಾರೆ ಅಂತ ಹೇಳಿ. ಎಲ್ಲ ಕಡೆನೂ ಜನ ಜನ ಜನ, ಲೆಕ್ಕನೂ ಮಾಡೋಕ್ಕಾಗಂಗಿಲ್ಲ, ಅಷ್ಟೊಂದು ಜನ ಸೇರಿದಾರೆ. ತೇರು ನೋಡ್ಬೋದು ಎಷ್ಟೊಂದು ದೊಡ್ಡದೈತೆ ಅಂತ ಹೇಳಿ. ಮತ್ತು ರೋಡೆಲ್ಲ ಫುಲ್ ಬ್ಲಾಕ್ ಆಗಿರ್ತದೆ. ಇದು ರಾತ್ರಿ ಟೈಮ್ ನೋಡ್ರಿ ಆ ದೇವಸ್ಥಾನದ ಮುಂದ್ಗಡೆ. ಮತ್ತು ಇಲ್ಲಿ ಕರ್ಪೂರದು ಎಲ್ಲ ಹಚ್ಚಿರ್ತಾರ. ಇದು ತೇರು ತೊಗೊಂಡು ಬಂದು ಮುಂದೆನ ಇಲ್ಲೇ ಇಟ್ಟಿರ್ತಾರ. ಕುಸ್ತಿ ತೇರು ಎಲ್ಲ ನೋಡಾಯ್ತು ನೋಡ್ರಿ. ಬನ್ನಿ ಫ್ರೆಂಡ್ಸ ಒಳಗೆ ಹೋಗೋಣಂತ. ಇಲ್ಲಿ ನೋಡ್ಬೋದ ಮಂಟಪದು ಹಾಕಿದಾರ. ನಾನು ಬೆಳಗ್ಗೆ ವ್ಯೂ ತೋರಿಸಿದ್ದೆ ನಿಮ್ಗೆ. ಇವಾಗ ನೈಟ್ ಟೈಮ್ ನೋಡ್ರಿ. ಲೈಟಿಂಗ್ ಎಲ್ಲ ಹಾಕಿದ್ಕೊಳ್ಳಿ ಎಷ್ಟು ಮಸ್ತ್ ಕಾಣತೈತಿ, ಒಂಥರ ಅರಮನೆ ಗತೆ ಕಾಣತೈತಿ.
ಅಡವಪ್ಪಜ್ಜನ ದೇವಸ್ಥಾನ ನೋಡ್ರಿ, ನಮಸ್ಕಾರ ಮಾಡ್ಕೊಳ್ರಿ. ಹೊರಗಡೆ ಕೂಡ ಇದೇ ಸೇಮ್ ಮಾಡಿದ್ದಾರೆ. ಮತ್ತು ಇದು ಹಿಂದ್ಗಡೆ ನೋಡ್ರಿ, ಸೇಮ್ ಅದೇ ಥರನ ಹಳೆ ಕಾಲದ್ದೊಂದು ಐತಿ ಬಸವಣ್ಣ ನೋಡ್ಬೋದು. ಮತ್ತು ಈ ಕಡೆ ನೋಡಿದ್ರೆ ಎಲ್ಲ ಆಟ ಆಡೋವೆಲ್ಲ ಬಂದಾವ. ರಾತ್ರಿ ಅಂತೂ ಮಸ್ತ್ ಅನಿಸ್ತೈತಿ, ಎಲ್ಲರೂ ಆಟ ಆಡಕ್ಕೆ ಬಂದಿರ್ತಾರೆ. ಭಾಳ ಮಸ್ತ್ ಮಜಾ ಮಾಡ್ಬೋದು ಇಲ್ಲಿ ಬಂದ್ರೆ. ಇವರು ಯಾರಂದ್ರೆ ಅಡವಿ ಸಿದ್ದೇಶ್ವರ ಮಠದ ಸ್ವಾಮೀಜಿಯವರು ನೋಡ್ರಿ. ಇವಾಗ ಹೊಸದಾಗಿ ಬಂದಿರೋರು ಇವರು. ಇವ್ರ ಹೆಸರು ಬಂದು ಅಮರನಾಥ ಸ್ವಾಮೀಜಿ ಅಂತ ಹೇಳಿ. ಇವರಿಗೆ ಅಮರೇಶ್ವರ ಸ್ವಾಮಿ ಕೂಡ ಅಂತಾರ.